ಹಾಯ್ ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಪಾಪುಗೆ ಸ್ನಾನ ಮಾಡಿಸ್ಬೇಕಾಗಿತ್ತಲ್ವ, ಸೊ ಹಾಗಾಗಿ ಅಮ್ಮ ಎಣ್ಣೆ ಹಚ್ತಾಯಿದ್ರು, ಎಣ್ಣೆ ನೀರು ಹಾಕೋಕ್ಕೆ ಅಂತ ಹೇಳಿಬಿಟ್ಟು. ಆಗ ನಮ್ಮ ಪಾಪು ಕೂಡ ಹೋಗ್ಬಿಟ್ಟು ನಾನು ಎಣ್ಣೆ ಹಚ್ತೀನಿ ಅಂತ ಹೇಳಿಬಿಟ್ಟು ಅವನು ಕೂಡ ಅವ್ರ ತಂಗಿಗೆ ಎಣ್ಣೆ ಹಚ್ತಾ ಇದ್ದ. ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತು ಗೋಬಿ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ಸಂಜೆಗೆ ಅದು ಕೂಡ ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಅದ್ರ ರೆಸಿಪಿ ಕೂಡ ನಾನು ಶೂಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಕೂಡ ಶೇರ್ ಮಾಡಿಬಿಡೋಣ ಅಂತ ಹೇಳಿ. ಸೊ ಊರಿಂದ ಆ್ಯಕ್ಚುಲಿ ಇದು ತೊಗೊಂಡು ಬಂದಿದ್ದರು ಹೂಕೋಸನ್ನ, ಹಾಗಾಗಿ ಮಾಡೋಣ ಅಂತ ಪ್ಲ್ಯಾನ್ ಆಯಿತು. ಯೂಶ್ವಲಿ ನಮ್ಮ ಮನೇಲಿ ಇದರಲ್ಲಿ ಹುಳ ಜಾಸ್ತಿ ಇರುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬರಲ್ಲ. ಸೊ ತೊಗೊಂಡು ಬಂದಿದ್ರಂತ ಹೇಳಿಬಿಟ್ಟು ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಅದೆರಡನ್ನೂ ಸೇರಿಸಿ ಒಂದು 10 ನಿಮಿಷ ನಾನು ಬೇಯಿಸ್ಕೊಂಡು ಅದನ್ನ ಸ್ಟ್ರೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಇಟ್ಟು ಹಾಗೆ ಒಂದು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕಿ, ಇಲ್ಲ ಜಜ್ಕೊಂಡು ಹಾಕಿದ್ರೂ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾನು ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾರ್ನ್ಫ್ಲವರ್ ಇಟ್ಟು ಬೈಂಡಿಂಗ್ ಕೊಡುತ್ತೆ ಅಲ್ವಾ, ಸೊ ಫ್ರೈ ಮಾಡುವಾಗ ಅದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಇದರಲ್ಲಿ ನಾನು ಒಂದು ಸ್ವಲ್ಪ ರವೆ ಕೂಡ ಹಾಕ್ಕೊಂಡಿದ್ದೀನಿ, ಅಂದರೆ ನಾರ್ಮಲ್ ರವೆನೇ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ರವೆ ಇರುತ್ತೋ ಆ ರವೆನ ಯೂಸ್ ಮಾಡ್ಕೋಬೋದು. ಕ್ರಿಸ್ಪಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ ಸ್ವಲ್ಪ ರವೆ ಹಾಕ್ಕೊಂಡ್ರೆ. ಇದಕ್ಕೆ ಅಂತಲ್ಲ, ನೀವು ಬಜ್ಜಿ ಬೋಂಡ ಮಾಡಿದಾಗಲೂ ಅಷ್ಟೇ, ಸೊ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ರವೆನ ಒಂದು ಸ್ವಲ್ಪ ಹಾಕ್ಕೊಬೇಕು, ಅಂದರೆ 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಾತ್ರ ಗೋಬಿ. ಅಂದರೆ ನಾವೇನು ಹೊರಗಡೆ ಹೋಗಿ ತಿಂತೀವಲ್ವ, ಸೊ ಅದೇ ಥರ ತುಂಬ ಟೇಸ್ಟಿಯಾಗಿತ್ತು. ಸೊ ಹೊರಗಡೆ ಹೋಗಿ 1 ಪ್ಲೇಟ್ 2 ಪ್ಲೇಟ್ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳ್ಬಿಟ್ಟು ನಾನಿವತ್ತು ಆ್ಯಕ್ಚುಲಿ ಮಾಡಿದೆ. ನೋಡಿ ಹೇಗೆ ಸೌಂಡ್ ಬರ್ತಾಯಿದೆ. ಸೊ ಆ್ಯಕ್ಚುಲಿ ಇಷ್ಟು ಚೆನ್ನಾಗಿ ಫ್ರೈ ಆದರೆ ಇದಕ್ಕೆ ನಾವು ಮತ್ತೆ ಗ್ರೇವಿ ಅದೆಲ್ಲ ಮಾಡಿದಾಗ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಈಗ ನಾನು ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಇದಕ್ಕೆ ಒಂದು ಸ್ವಲ್ಪ ಗ್ರೇವಿ ಮಾಡಬೇಕಲ್ವ, ಸೊ ಅದಕ್ಕೆ ತಿಕ್ಕಾಗಕ್ಕೆ ಅಂತ ಹೇಳ್ಬಿಟ್ಟು ನಾನು ತಿಕ್ನೆಸ್ಗೆ ಇದನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಮೊದಲೇ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಹೆಚ್ಕೊಂಡಿರೋಂಥ ಈರುಳ್ಳಿ ಮತ್ತು ಮೆಣಸಿಕಾಯಿ ಇದೆರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆರಡು ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಸೋಯಾ ಸಾಸು ಮತ್ತು ಟೊಮೆಟೊ ಕೆಚಪ್, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ನಾವೇನು ಜಜ್ಕೊಂಡಿರ್ತೀವಲ್ಲ, ಸೊ ಅದನ್ನೇ ಹಾಕ್ಕೋಬೋದು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಮಾಡ್ಕೊಂಡಿರೋಂಥ ಗೋಬಿನ ನಾವು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ನಮಗೆ ಬಿಸಿ ಬಿಸಿಯಾಗಿ ಗೋಬಿ ರೆಡಿ ಆಗುತ್ತೆ.
ವೀಕೆಂಡ್ಸಲ್ಲಿ ಫ್ಯಾಮಿಲಿ ಟೈಮ್ ಅಂತ ಹೇಳ್ಬಿಟ್ಟು ಮಾಡಿಕೊಂಡ್ರೆ ಮನೆಯವರೆಲ್ಲ ಕುತ್ಕೊಂಡು ತಿನ್ಬೋದು. ಹಾಗೆ ಇದನ್ನ ನಾನೇನು ಹೂಕೋಸಿಂದ ನಾನು ಈ ಗೋಬಿನ ಮಾಡಿದ್ನು, ಸೇಮ್ ಇದೇ ರೆಸಿಪಿನೇ ನಾವು ಎಲೆಕೋಸಿಂದ ಕೂಡ ಮಾಡ್ಬೋದು. ನಾರ್ಮಲ್ಲಾಗಿ ಸ್ಟ್ರೀಟ್ ಫುಡ್ಗಳಲ್ಲೆಲ್ಲ ಎಲೆಕೋಸಿಂದಾಗನೇ ಗೋಬಿ 80% ಮಾಡೋದು. ಯಾಕೆಂದರೆ ಅದೇ ಈಸಿಯಾಗಿ ಸಿಗುತ್ತೆ. ಆಮೇಲೆ ಅದು ಇಷ್ಟೊಂದು ಕ್ಲೀನ್ ಮಾಡೋ ಅಂಥ ನೆಸೆಸಿಟಿ ಇರಲ್ಲ. ಹೂಕೋಸಾದರೆ ತುಂಬ ಕ್ಲೀನ್ ಮಾಡ್ಕೋಬೇಕು, ಹುಳಗಳಿರುತ್ತೆ. ಸೊ ಹಾಗಾಗಿ ತುಂಬ ಎಲೆಕೋಸನ್ನೇ ಯೂಸ್ ಮಾಡ್ತಾರೆ. ಹಾಗೆ ಇದೆಲ್ಲನೂ ಮುಗಿಸ್ಕೊಂಡು ನಾವು ವಾಪಸ್ ನಮ್ಮ ಮನೆಗೆ ಅಂದರೆ ಬ್ಯಾಂಗ್ಳೂರಿಗೆ ನಾವು ಕೂಡ ಹೊರಡಬೇಕಾಗಿತ್ತು. ನನ್ನ ತಂಗಿ ಪಾಪು ಕೂಡ ಈಗ ಆಲ್ಮೋಸ್ಟ್ 1 ಮಂತ್ ಆಗೋಯ್ತು ನಾನು ಬ್ಯಾಂಗ್ಳೂರಿಗೆ ಬರೋ ಟೈಮಲ್ಲಿ. ಸೊ ಹೇಗಾಯಿತು 1 ಮಂತ್ ಅಂತ ಕೂಡ ನಮಗೆ ಗೊತ್ತಾಗಲಿಲ್ಲ, ದಿನಗಳು ಕಳೆದೇ ಹೋಗ್ಬಿಡ್ತು ಅಂತ ಅನ್ನಿಸ್ತು. ಮಕ್ಕಳಿರೋ ಮನೆಯಲ್ಲಿ ಹಾಗೆ ಅಲ್ವಾ, ದಿನಗಳು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಈವನ್ ನಮ್ಮ ಪಾಪು ಇದ್ದಾಗಲೂ ಅಷ್ಟೇ, ನನಗೆ ನಮ್ಮ ಅಮ್ಮನ ಮನೆಯಲ್ಲಿ ಬಾಣಂತನ ಹೇಗೆ 9-10 ತಿಂಗಳು ಕಳೆದೋಯ್ತು ಅಂತಲೂ ಗೊತ್ತಾಗಲಿಲ್ಲ. ವರ್ಷದ ಹುಟ್ಟಿದಬ್ಬ ಅಂತೂ ಎಷ್ಟು ಬೇಗ ಬಂದ್ಬಿಡುತ್ತೆ ಅಲ್ವಾ. ಹಾಗೆ ಲೈಫಲ್ಲಿ ನಾವು ಏನನ್ನು ಎಕ್ಸ್ಪೆಕ್ಟ್ ಮಾಡದೆ ನಮಗೆ ಆದಷ್ಟು ನಾವು ಮಾಡಿಕೊಂಡು ಆರಾಮಾಗಿ ನೆಮ್ಮದಿಯಿಂದ ನಾವು ಜೀವನ ಮಾಡ್ತಾ ಇದ್ದರೆ ಆ ದಿನಗಳು ಕಳೆಯೋದು ಗೊತ್ತಾಗಲ್ಲ, ವಾರಗಳು ಬರೋದು ಗೊತ್ತಾಗಲ್ಲ, ವರ್ಷಗಳು ಉರುಳೋದಂತೂ ಮೊದಲೇ ಗೊತ್ತಾಗಲ್ಲ. ಹಾಗಾಗಿ ಮಕ್ಳ ಥರ ನಾವು ಅತಿಯಾಗಿ ಯೋಚನೆ ಮಾಡದೆ ಆರಾಮಾಗಿ ಇರಬೇಕು. ಹಾಗೆ ಇವತ್ತು ಸಂಜೆ ನಮ್ಮ ಮನೆ ಹತ್ರ ಇರೋ ಒಂದು ಪುಟ್ಟ ಹುಡುಗಿ ಕೂಡ ಬಂದಿದ್ಲು. ಸೊ ನಮ್ಮ ಪಾಪುಗೆ ಮಕ್ಳ ಜೊತೆ ಆಡೋದು ತುಂಬ ಇಷ್ಟ ಅಲ್ವಾ. ಸೊ ಹಾಗಾಗಿ ಅವಳ ಜೊತೆ ಆಟ ಆಡ್ತಾ ಇದ್ದ. ಸೊ ಅವಳು ದೊಡ್ಡೋಳೆ, ಅವಳು ಹೆಂಗೆ ಓಡೋಗ್ತಾ ಇದ್ಲು, ಹೆಂಗೆ ಹತ್ತಾ ಇದ್ಲು, ಇವನು ಹಾಗೆ ಹತ್ಕೊಂಡು ಹೋಗೋದು ಎಲ್ಲ ಮಾಡ್ತಾ ಇದ್ದ. ಬಿದ್ದೋಗ್ತಾನೆ ಅಂತ ಒಂದು ಸ್ವಲ್ಪ ಭಯ, ಆದರೂ ಮಕ್ಳ ಜೊತೆನೇ ಮಕ್ಕಳು ಎಲ್ಲನೂ ಕಲ್ತ್ಕೊಂಡ್ಬಿಡ್ತಾರೆ ಅಲ್ವಾ. ಯಾವುದನ್ನು ನಾವು ಹೇಳ್ಕೊಡೋ ಅಂಥ ಅವಶ್ಯಕತೆ ಇರಲ್ಲ. ಈ ನೇಚರ್ ಕೂಡ ತುಂಬ ಕಲಿಸುತ್ತೆ. ಸೊ ಅವ್ರನ್ನ ಅವ್ರ ಪಾಡಿಗೆ ಬೆಳೆಯೋಕೆ ಅಂತ ಬಿಡಬೇಕು. ನಾವು ಅತಿಯಾಗಿ ಡಿಸಿಪ್ಲೈನ್ ಮಾಡೋದಾಗಲಿ, ಅತಿಯಾಗಿ ಸ್ಟ್ರಿಕ್ಟ್ ಮಾಡೋದಾಗಲಿ ಮಾಡಿದ್ರೆ ಮಕ್ಕಳು ಹಾಳಾಗೋದು ಖಂಡಿತ. ಸೊ ಹಾಗಾಗಿ ನಾವು ಹೆಂಗೆ ಚಿಕ್ಕವರಿದ್ದಾಗ ನಮ್ಮನ್ನ ನಮ್ಮ ಪೇರೆಂಟ್ಸ್ ಹೆಂಗೆ ನಮ್ಮ ನಮ್ಮ ಪಾಡಿಗೆ ಬೆಳೆಯೋಕೆ ಬಿಟ್ಟರು, ಹಾಗೆ ಅವ್ರಿಗೂ ಬಿಟ್ಬಿಟ್ರೆ ಅವರು ಮಕ್ಕಳನ್ನ ನೋಡಿಕೊಂಡು ಮಾಡಿಕೊಂಡು ಅವ್ರನ್ನೂ ಕಲೀತಾರೆ. ಒಳ್ಳೇದು ಕಲೀತಾರೆ, ಕೆಟ್ಟದ್ದು ಕಲೀತಾರೆ. ಕೆಟ್ಟದ್ದು ಕಲಿತಾಗ ನಾವು ಅದನ್ನು ತಿದ್ದಿ ಬುದ್ಧಿ ಹೇಳಬೇಕು ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.